ಇಲ್ಲೊಂಥರ ಥ್ರಿಲ್ಲರ್ ರಾಜುನ್ ನೋಡ್ಬೋದು.
ಓಕೆ.
ರಾಜು ಫೈಟ್ ಮಾಡ್ತಾನೆ, ರಾಜು ಜನಗಳಿಗೆ ಏನು ಸಪೋರ್ಟ್ ಮಾಡ್ತಾನೆ, ಅವನ ಜೊತೆಲಿರೋ ಇಬ್ಬರು ಫ್ರೆಂಡ್ಸ್ಗಳು ಅಂದರೆ ಅಚ್ಯುತ್ ಸರ್, ಚಿಕ್ಕಣ್ಣರಿಗೆ ಅವರೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ ಜೀವನಕ್ಕೋಸ್ಕರ, ಯಾರಿಗೋಸ್ಕರ ಜೇಮ್ಸ್ ಬಾಂಡ್ ಆಗ್ತಾನೆ, ಅದು ಕಥೆಯಲ್ಲಿ ನೋಡ್ಬೋದು. ನನ್ನಿನ್ನೂ ಫಸ್ಟ್ ರ್ಯಾಂಕ್ ರಾಜು ಅನ್ಕೊಂಡಿದ್ಯಾ? Raju James Bond.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು Yashwant. So Raju James Bond, so first rank Raju ಅಂತ ಒಂದಷ್ಟು ನಮ್ಮನ್ನ ಎಂಟರ್ಟೈನ್ ಮಾಡಿ ರಾಜು ಸೀರೀಸ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾಕೆ ರಾಜು ಸೀರೀಸ್ನ ಮಾಡ್ತಾ ಇದ್ದಾರೆ ಅಂತ ಕೇಳಕ್ಕೆ ನನ್ನ ಜೊತೆ ರಾಜು ಅಂದ್ರೆ ಗುರುನಂದನ್ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಜೇಮ್ಸ್ ಬಾಂಡ್ ಹೇಗಿರ್ತಾರೆ ಇಲ್ಲಿ ಯಾವಾಗಲೂ ಬಾಂಡ್.
ಜೇಮ್ಸ್ ಬಾಂಡ್ ಗನ್ನೊಂದು ಮಿಸ್ಸಿಂಗು.
ಗನ್ನಲ್ಲಿ ಅಲ್ಲಿ ಇಟ್ಟಿದ್ದೀನಿ, ಸರ್ವಿಸ್ ಕೊಟ್ಟಿದ್ದೀನಿ, ರಿಲೀಸ್ ಟೈಮಿಗೆ ತರ್ತೀನಿ.
ಎಸ್, ಈಗ ಗುರುನಂದನ್ ಅಂತ ನಿಮ್ಮ ಹೆಸರು. ಎಷ್ಟೋ ಜನ ಈಗ ರಾಜು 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 ಅಂತಾನೆ ಕರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ರಾಜ್ಗುರು ಆಗ್ಬಿಟ್ಟಿದ್ದೀನಿ.
ರಾಜಗುರು ಅಂಡ್ ಸಿನಿಮಾದ ಸೀರೀಸ್ ಹೆಸರು ಕೂಡ ಹಂಗೆ ಬರ್ತಾ ಇದೆ, ರಾಜು ಅನ್ನೋದು ಬಿಟ್ಟು ಹೋಗ್ತಾ ಇಲ್ಲ ಅಂತ.
ಬಿಟ್ಟೋಗ್ತಿಲ್ಲ, ಅದೇನೋ ನನಗೆ ಅದಕ್ಕೂ ಒಂಥರ ಏನೋ ಸಂಬಂಧ ಅಂತಲ್ಲ ಆ ಥರ. ಅವೆರಡು ಹಿಟ್ ಆದಮೇಲೆ ಈ ಮೂವಿಗೂ ಅದೇ ಥರ ಕ್ಯಾರಿ ಮಾಡಿದ್ವಿ, ರಾಜು ಜೇಮ್ಸ್ ಬಾಂಡ್ ಅಂತ. ಫೈನಲಿ ರಿಲೀಸ್ ಆಗ್ತದೆ. ಅವಾಗ ಈಗ ಜನ ನೋಡಿ ಹೇಳಬೇಕು ಯಾವ ಥರ ರಾಜು ಅಂತ. ಸೊ ರಾಜು ಇರ್ತಾನೆ, ಆ ಹಳೆ ರಾಜು ಇರಲ್ಲ ಅಷ್ಟೇ. ರಾಜು ಮಾತ್ರ ಇಲ್ಲಿ ಕಥೆನೇ ಬೇರೆ ಥರ ತಗೊಂಡು.
ಓಕೆ, ಸೊ ಫಸ್ಟ್ ರಾಜುನಲ್ಲಿ ಒಬ್ಬ ಮುಗ್ಧ ನೋಡಿದ್ವಿ, ಒಂದಷ್ಟು ಪಂಚಿಂಗ್ ಆಗಿರೋ ಒಂದಷ್ಟು ಡೈಲಾಗ್ ನೋಡಿದ್ವಿ. ಸೆಕೆಂಡ್ ರಾಜು ಸ್ವಲ್ಪ ಡಿಫ್ರೆಂಟ್ ಆಗಿ ನೋಡಿದ್ವಿ. ಮೂರನೇ ರಾಜು ಹೆಂಗ್ ನೋಡ್ಬೋದು ನಾವು?
ಇನ್ನೂ ಡಿಫ್ರೆಂಟಾಗಿ ನೋಡ್ಬೋದು.
ಅದು ಯಾವ ತರ?
ಇಲ್ಲೊಂಥರ ಥ್ರಿಲ್ಲರ್ ರಾಜುನ್ ನೋಡ್ಬೋದು.
ಓಕೆ.
ರಾಜು ಫೈಟ್ ಮಾಡ್ತಾನೆ, ರಾಜು ಜನಗಳಿಗೆ ಏನು ಸಪೋರ್ಟ್ ಮಾಡ್ತಾನೆ, ಅವನ ಜೊತೆಲಿರೋ ಇಬ್ಬರು ಫ್ರೆಂಡ್ಸ್ಗಳು ಅಂದರೆ ಅಚ್ಯುತ್ ಸರ್, ಚಿಕ್ಕಣ್ಣರಿಗೆ ಅವರೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ ಜೀವನಕ್ಕೋಸ್ಕರ, ಯಾರಿಗೋಸ್ಕರ ಜೇಮ್ಸ್ ಬಾಂಡ್ ಆಗ್ತಾನೆ, ಅದು ಕಥೆಯಲ್ಲಿ ನೋಡ್ಬೋದು.
ಸೊ ಇಲ್ಲೂ ಒಂದಷ್ಟು ಪಂಚಿಂಗ್ ಡೈಲಾಗ್ಸ್ಗಳು ನೋಡ್ಬೋದಾ? ಅಂದ್ರೆ ಒಂದಷ್ಟು ಯೂತ್ಸ್ಗಳು ತುಂಬಾ ಎಂಜಾಯ್ ಮಾಡಿದ್ರು ಫಸ್ಟ್ ರ್ಯಾಂಕ್ ರಾಜು ಆ ಡೈಲಾಗ್ಸ್ಗಳನ್ನೆಲ್ಲ. ಸೊ ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಒಂದಷ್ಟು ಜನ ಯೂತ್ಸ್ಗಳು ಬಂತು ಅಂತ ಅಂದ್ರೆ ಅವ್ರಿಗೇನಾದ್ರೂ ಇದೆಯಾ ಎಕ್ಸ್ಪೆಕ್ಟೇಷನ್ ತಕ್ಕನಾಗೆ?
ನಾನು ಮಾಡಲಿಲ್ಲ ಅಂದ್ರೂ ನನ್ನ ಸರೌಂಡಿಂಗ್ ನೀವೇ ನೋಡಿದ್ದೀರ. ಸಾಧು ಕೋಕಿಲ ಸರ್ ಇದ್ದಾರೆ, ಅಚ್ಯುತ್ ಸರ್ ಇದ್ದಾರೆ, ಚಿಕ್ಕಣ್ಣವ್ರು ಇದ್ದಾರೆ, ತುಂಬ ತಾರಾ ಬಳಗ ದೊಡ್ಡದೇ ಇದೆ, ತಬಲ ನಾಣಿ ಸರ್ ಇದ್ದಾರೆ. ಸೊ ಅವರೆಲ್ಲ ಎಲ್ಲರೂ ಸೇರಿ ನನ್ನ ಸುತ್ತ ಆ ನಗುವಿನ ವಾತಾವರಣ ಇರುತ್ತೆ. ಬೇಕು ಅಂತಲೇ ನಾನೇ ಕಾಮಿಡಿ ಮಾಡೋಂಥದ್ದು ಸಿಚುವೇಶನ್ ಅಷ್ಟಿಲ್ಲ. ಬಟ್ ನನ್ನ ಸುತ್ತಮುತ್ತ ಇರೋದು ಬಟ್ ನಗುವಂತೂ ಇದೆ, ಚಿತ್ರದೊಳಗಡೆ ನಗುವಂತೂ ಇದೆ.
ಸೊ ಇವಾಗ ಈ ತರ ಒಂದು ರಾಜು ಅನ್ನೋದು ಬರ್ತಾ ಇದೆ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ಸಿನಿಮಾದಲ್ಲೂ ಅದೇ ತರ ಏನಾದ್ರು ರಾಜು ಅನ್ನೋದು ಇದ್ದೇ ಇರುತ್ತೆ ಅಲ್ಲ ಹಿಂಗೆ ಅಂತ?
ಆ ಥರ ಎಲ್ಲ ಗೋ ವಿತ್ the flow, ಹೇಗೆ ಬರುತ್ತೆ ಮುಂದಿನ ಕತೆಗಳು ಗೊತ್ತಿಲ್ಲ. ಆ ಥರದ ಕತೆಗಳು ಬಂದರೆ ಮಾಡಿದರೂ ಮಾಡಬಹುದು, ಬಟ್ ಮಾಡಲ್ಲ ಅಂತಲೇ ಏನಿಲ್ಲ. ಬಟ್ ಸದ್ಯಕ್ಕಂತೂ ಇಲ್ಲ ಆ ಥರದ ಕತೆಗಳು ಯಾವುದು. ಯಾಕೆಂದರೆ ರಾಜು ಸಾಕಾಗಿದೆ ಸ್ವಲ್ಪ, ರಾಜುವಿಂದ ಹೊರಗಡೆ ಈಗ ಬೇರೆ ಏನು ಅಂತ ನೋಡ್ತಾ ಇದ್ದೀನಿ.
ಆಕ್ಚುಲಿ ಫಸ್ಟ್ ನೀವು ಸಿನಿಮಾ ಮಾಡಿದಾಗ ರಾಜು ಫಸ್ಟ್ ರ್ಯಾಂಕ್ ಅಂತ ಮಾಡಿದಾಗ ಒಂದು ಫ್ರೆಶ್ನೆಸ್ ಅನ್ನೋದಿತ್ತು. ಆಮೇಲೆ ನಿಮಗೂ first debut cinema freshness and ಆ ಒಂದು ಟೈಮಲ್ಲಿ ಕೆಲವೊಂದು ರಾಜಕಾರಣಿಗಳು ಕೂಡ ಬಂದು ಸಿನಿಮಾ ನೋಡಿದ್ರು ಅನ್ನೋ ಒಂದಷ್ಟು ಎಲ್ಲ ಇತ್ತು, ಬಂದು ನೋಡಿದ್ರು ಕೂಡ. ಸೊ ಆ ಟೈಮಲ್ಲಿ ನಿಮಗೆ ಅನ್ಸಿದ್ದೇನು? ಆಮೇಲೆ ಈ ಸಿನಿಮಾ ಹಿಂಗಾಗಿದೆ, ನೆಕ್ಸ್ಟ್ ಒಪ್ಕೋಬೇಕಾಗಿರುವಂಥ ಕಥೆಗಳು ಹೆಂಗೆ ಒಪ್ಕೋಬೇಕು ಅಂತ ಏನಾದ್ರು ಇತ್ತ ಅವಾಗ?
ಜನಗಳು ಅಲ್ಲ, ನನ್ನ ಚಿತ್ರ ಗೆದ್ದಾಗ ಒಂದು ಫ್ರೆಶ್ ಇತ್ತು. ನಾನೊಂದು ಎಜುಕೇಷನ್ ಸಿಸ್ಟಮ್ ಬಗ್ಗೆ ಮಾಡಿದ್ದೆ, ಒಬ್ಬ ರ್ಯಾಂಕ್ ಸ್ಟೂಡೆಂಟು, ಆ ಥರದ್ದು. ಅದು ಜನಗಳು ತುಂಬ ಆಪ್ಟ್ ಆಯಿತು, ತುಂಬ ಕನೆಕ್ಟ್ ಆಯಿತು. ಎಲ್ಲರ ಮನೇಲೂ ಒಬ್ಬ ರಾಜು ಇದ್ದ, ಎಲ್ಲರ ಮನೇಲೂ ಒಬ್ಬ ಲಾಸ್ಟ್ ಬೆಂಚರ್ ಇದ್ದ. ಲಾಸ್ಟ್ ಬೆಂಚರ್ ಹೆಂಗಿರ್ತಾನೆ, ಯಾವ ಬಿಸ್ನೆಸ್ಸಲ್ಲಿ ಯಾರ್ಯಾರು ಯಾವ ಥರ ಇರ್ತಾರೆ ಅನ್ನೋದು ಕನೆಕ್ಟ್ ಆಗಿರೋದ್ರಿಂದ ಎಲ್ಲರಿಗೂ ಕನೆಕ್ಟ್ ಆಯಿತು. ಪೊಲಿಟಿಷಿಯನ್ಸ್ಗಳೆಲ್ಲ ಬಂದು ನೋಡಿದ್ರು, ತುಂಬ ಜನ ಎಲ್ಲ ಇಂಡಸ್ಟ್ರಿಯವರೆಲ್ಲ ಮೆಚ್ಚಿದರು. ಅದಾದಮೇಲೆ ನಾನು ಮಕ್ಕಳಿಗೆ ಮತ್ತು ಫ್ಯಾಮಿಲಿಯರಿಗೆ ಇಷ್ಟ ಆಗಿರೋದ್ರಿಂದ ಅವ್ರಿಗೆ ಕನೆಕ್ಟ್ ಆಗೋಂಥ ಚಿತ್ರಗಳು ಮಾಡ್ಬೇಕು ನಾನು. ಮಾಸುಕ್ಕಿಂತನೂ ಒಂಥರ ಫ್ಯಾಮಿಲಿ ಮತ್ತು ಮಕ್ಳಿಗೆ ಕನೆಕ್ಟ್ ಆಗೋಂಥ ಚಿತ್ರ ಮಾಡೋದು, ಇಂಥ ಚಿತ್ರಗಳನ್ನೇ ಆ ಕತೆಗಳನ್ನ ಕೇಳಿದಾಗ ಆ ಥರದ್ದೊಂದು ಥೀಮ್ ಇರೋಂಥ ಕತೆಗಳನ್ನೇ ನಾನು ಸೆಲೆಕ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೆ.
ಸೊ ಇಲ್ಲಿ ಡೈರೆಕ್ಟರ್ ಮತ್ತೆ ಆಕ್ಟರ್ ಹೀರೋ, ಸೊ ಕೊಲಿಷನ್ ಹೆಂಗಿದೆ ಅಂತ ಅಂದ್ರೆ, <laughs> ನಿಮ್ದು ಇವಾಗ ಈ ವಾರ ಒಂದು ಸಿನಿಮಾ ರಿಲೀಸ್ ಇದೆ, ಇದಾದ್ಮೇಲೆ ಫೆಬ್ರವರಿ 14 ಬರ್ತಾ ಇದೆ, ಡೈರೆಕ್ಟರ್ದು ಫೆಬ್ರವರಿ 7 ಒಂದಿದೆ, 14 ಬರ್ತಾ ಇದ್ದೀರಾ.
ಹೌದು, ಹಾಂ, ಹೌದು.
ಹೆಂಗೆ ಇದು ಕೊಲಿಷನ್ ಹೆಂಗಾಯ್ತು ಏನು?
ಅದೇ ಅದು ನಿಂತದೇ ಅದೇ ಗೊತ್ತಿಲ್ಲ. ಅದೇ ಹೇಳ್ತಾರಲ್ಲ, ಎಲ್ಲ ಬಂದರೆ ಒಂದೇ ಸಲ ಬರುತ್ತೆ ಅಂತ. ಈಗ ನಂದು ಆ್ಯಕ್ಚುಲಿ ಇದು ಲಾಸ್ಟ್ ಮಂತ್ ಇತ್ತು, ಕಾರಣಾಂತರದಿಂದ 25 ಫೆಬ್ರವರಿಗೆ ಇದಾಯಿತು. ಅವ್ರದ್ದು 7th ಆಯಿತು, ನಂದು 31 ಈಗ ಒಂದು ಮಲ್ಟಿ ಸ್ಟಾರ್ ಕಾಸ್ಟಿಂಗಲ್ಲಿ ಫಾರೆಸ್ಟ್ ಅಂತ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಒಂಥರ ಕಾಲ ಕೂಡಿ ಬರುತ್ತೆ ಅಂತಲ್ಲ, ಆ ಥರ. ಓಕೆ, ಜನಗಳು ಯಾವ್ದು ತಗೋತಾರೆಲ್ಲ ನೋಡಬೇಕು. ಬ್ಯುಸಿ ಆಗಿದ್ದೀವಿ, ಒಟ್ಟಾರೆ ಬ್ಯುಸಿ ಆಗಿದ್ದೀವಿ.
ಅಲ್ಲ, ಜನಗಳಿಗೆ ಒಂದಷ್ಟು ಕನ್ಫ್ಯೂಷನ್ ಆಗಲ್ವಾ, ಯಾವ್ದು ನೋಡೋದು ಗುರುದು, ಯಾವ್ದು ಬಿಡೋದು ಹಂಗೆ?
ಅಲ್ಲ, ಇದು ನೋಡಿ ಇದಾದ್ಮೇಲೆ ಅದು, ಅದಾದ್ಮೇಲೆ ಅದು ಬನ್ನಿ, ಎಲ್ಲದೂ ಥಿಯೇಟ್ರಲ್ಲೇ ಬನ್ನಿ ಅಂತ ಕೇಳ್ಕೊತೀನಿ.
ಓಕೆ, ಸೊ ನೆಕ್ಸ್ಟ್ ಈಗ ಸಿನಿಮಾಗಳ ತುಂಬಾ ಗ್ಯಾಪ್ ಆಯ್ತು ನಿಮ್ಗೆ, ಆ ಸಿನಿಮಾಗೂ ಇವಾಗ ಬರ್ತಾ ಇರುವಂತ ಸಿನಿಮಾಗೂ ಫಾರೆಸ್ಟ್ಗೂ. ಸೊ ಈ ಗ್ಯಾಪ್ ಅಲ್ಲಿ ಏನಾದ್ರು ಕತೆಗಳ ಸರ್ಚ್ ಅಲ್ಲಿ ಇದ್ರ ಇಲ್ಲ ಹೆಂಗೆ ಅಂತ?
ಇಲ್ಲ, ನನಗೆ ಒಂದೊಂದು ಒಳ್ಳೆ ಕತೆಗಳು ಸಿಕ್ಕಿಲ್ಲ. ಒಳ್ಳೆ ಎಲ್ಲ ಕತೆಗಳಿಗಿಂತ ಒಳ್ಳೆ ನಿರ್ದೇಶಕರು, ಒಳ್ಳೆ ಪ್ರೊಡಕ್ಷನ್ ಹೌಸು. ಯಾಕಂದರೆ ಪಿಕ್ಚರ್ ಮಾಡ್ಬೋದು, ಮಾಡಿ ಅದು ಜನಗಳಿಗೆ ಕನೆಕ್ಟ್ ಆಗಬೇಕು. ಮಾಡಿಲ್ಲೋ ಅದನ್ನು ರಿಲೀಸ್ ಆಗ್ದಲೇ ಇರೋದು, ಕಂಪ್ಲೀಟ್ ಆಗ್ದಲೇ ಇರೋ ಸಿಚುವೇಶನ್ಗಳು, ಇಲ್ಲ ಕತೆ ಓಕೆ ಆಗ್ದಲೇ ಇರೋದು, ಈ ಥರದ್ದೆಲ್ಲ ಕೆಲವು ಅನುಭವಗಳು ನನಗಾಗಿದೆ. ಅದಾದಮೇಲೆ ಅದಕ್ಕೆ ಇರ್ಬೋದು, ಅದೇ ಒಂದು ಕತೆ ಸಿಗ್ದಲ್ಲೂ ಆ ಕತೆಗೆ ತಕ್ಕಂತೆ ಪ್ರೊಡಕ್ಷನ್ ಸಿಗ್ದಲೇ ಇರೋದು, ಎಲ್ಲದಕ್ಕೂ ತಕ್ಕಂತೆ ನಮಗೆ ಒಬ್ಬ ಡೈರೆಕ್ಟ್ರು ಸಿಗ್ದಲೇ ಇರೋದು, ಇವೆಲ್ಲ ಒಟ್ಟಾಗಿ ಆಗ್ದಿಲ್ದಾಗ ಈ ಥರ ಆಗುತ್ತೆ.
ಎಷ್ಟು ಕತೆಗಳು ಕೇಳಿದಿರಿ ನೀವು?
ಕೆಲ ಕೇಳ್ತಾನೆ ಇರ್ತೀನಿ. ಯಾರು ನಾನು ನಂದು ಏನಂದರೆ ಯಾರು ಫೋನ್ ಮಾಡಿದ್ರು ನಾನು ಅವಾಯ್ಡ್ ಮಾಡಲ್ಲ. ಯಾರು ಫೋನ್ ಮಾಡಿದ್ರು ಯಾವತ್ತು ಡೇಟ್ ಸಿಗಲಿ, ಯಾವ ಥರ ಫ್ರೀ ಇದ್ದಾಗ ಕರೆಸಿ ಒಂದು ಲೈನ್ ಕೇಳ್ತೀನಿ. ಯಾಕೆಂದರೆ ಇಲ್ಲಿ ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತೆ ಗೊತ್ತಾಗಲ್ಲ. ಸೊ ಯಾರನ್ನೂ ಅವಾಯ್ಡ್ ಮಾಡಬಾರ್ದು, ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡಬೇಕು. ಗೊತ್ತಾಗ್ಬಿಡುತ್ತೆ ಕತೆ ಕೇಳಿದ ತಕ್ಷಣ ಇದು ಮಾಡ್ಬೋದಾ, ನನಗೆ ಕನೆಕ್ಟ್ ಆಗುತ್ತಾ, ಕತೆ ಆದಮೇಲೆ ಅವ್ರು ಆ ಡೈರೆಕ್ಟ್ರು ಕತೆ ಮಾಡ್ತಾರಾ, ಅವರಿಗೆ ಕೆಪಾಸಿಟಿ ಇದೆಯಾ, ಆಮೇಲೆ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ. ಅವ್ರೇನು 4-5 ಪಿಕ್ಚರ್ ಮಾಡಿರಬೇಕು ಅಂತಲೇ ಇಲ್ಲ, ಅಟ್ಲೀಸ್ಟ್ ಹೊಸಬರಾಗಿದ್ರು ಅವರಲ್ಲಿ. ಈಗ ನಂದು ಈಗ ಮಿಸ್ಟರ್ ಜಾಕ್ ಅಂತ ಒಂದು ಫಿಲ್ಮ್ ಮಾಡ್ತಾಯಿದ್ದೀನಿ, ಹೊಸ ಹೀರೋ, ಹೊಸ ಡೈರೆಕ್ಟರ್, ಎಲ್ಲ ಹೊಸ ಮತ್ತು ತಂಡ ಕಟ್ಟಿದ್ದೀನಿ. ಏನೋ ಒಂದು ವೈಬ್ರೇಷನ್ ಗೊತ್ತಾಗ್ಬಿಡುತ್ತೆ, ಇವ್ರು ಮಾಡ್ತಾರೆ ಹುಡುಗರು, ಎನರ್ಜಿ, ಶೂಟಿಂಗ್ ಮುಗ್ದೋಯ್ತು, ಅದು ಚೆನ್ನಾಗಿ ಮಾಡಿದ್ದಾರೆ. ಆ ಥರ ಫಿಲ್ಮ್ ಮಾಡಬೇಕು ಅಂತಲೇ ಇಲ್ಲ, ಅಂದರೆ ಹೊಸಬ್ರಲ್ಲಿ ತುಂಬ ತುಂಬ ಟ್ಯಾಲೆಂಟ್, ಅದನ್ನು ಅದೇ ಹುಡ್ಕೋದ್ರಲ್ಲೇ ಇರೋದು. ಅದನ್ನು ಅದು ಹುಡುಕೋದ್ರಲ್ಲಿ ಕೆಲವು ಕಡೆ ಎಡವುತ್ತೀನಿ, ಕೆಲವು ಕಡೆ ಸಕ್ಸಸ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ.
ಆಮೇಲೆ ನಿಮ್ಮ ಸೆಕೆಂಡ್ ಸಿನಿಮಾದಲ್ಲಿ, ಫಸ್ಟ್ ಸಿನಿಮಾದಲ್ಲಿ ಒಂದು ಒಳ್ಳೆ, ನಾನು ಅವಾಗಲೇ ಹೇಳ್ದಂಗೆ ಒಂದು ಫ್ರೆಶ್ ಕತೆ, ಒಂದು ತುಂಬಾ ಚೆನ್ನಾಗಿ ಹೈಪ್ ಆಗುತ್ತೆ. ಸೆಕೆಂಡ್ ಸಿನಿಮಾದಲ್ಲಿ ಸುದೀಪ್ ಸರ್ ಅವರು ಕೂಡ ಇರ್ತಾರೆ. ಸೊ ಅದೆಷ್ಟು ಮೈಲೇಜ್ ಸಿಕ್ತು ನಿಮ್ಗೆ?
ತುಂಬಾ ತುಂಬಾ ತುಂಬಾ. ಸುದೀಪ್ ಸರ್ ಅಂತ ಒಂದು ದಿಗ್ಗಜ ನಟನ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ತುಂಬಾ ಚಾಲೆಂಜಿಂಗ್ ಇರುತ್ತೆ, ತುಂಬಾ ಜವಾಬ್ದಾರಿ ಇರುತ್ತೆ, ಹೆದರಿಕೆ ಕೊಡುತ್ತೆ. ಹೆದರಿಕೆ ಏನಾಗಲಿಲ್ಲ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ. ಅವ್ರು ತುಂಬ ಚೆನ್ನಾಗಿ ಪ್ರತಿಯೊಂದು ಲುಕ್ಸು ಅದನ್ನೆಲ್ಲ ಹೇಳ್ಕೊಡ್ತಾಯಿದ್ರು. ಅದಾದಮೇಲೆ ನನ್ನ ರಾಜು ಕನ್ನಡ ಮೀಡಿಯಮಿಗೆ ಏನೋ ಒಂದು ಬೇರೆಯೇ ಒಂದು ಇದು ಸಿಕ್ಬಿಡ್ತು. ಅದು ಓಪ್ನಿಂಗ್ ಇರ್ಬೋದು, ಅವ್ರ ಜೊತೆ ಮಾಡಿದ್ರಿಂದ ಅದೊಂದು ಈ ಒಂದು TV ಇರ್ಬೋದು, ಆ ಕ್ಯಾರೆಕ್ಟ್ರಿಗೆ ಅವರಿಗೆ ಆ ತೂಕ ಅನ್ನಿಸ್ತು. ಅವ್ರು ಬಂದಿದ್ದು ನನಗೊಂದು ದೊಡ್ಡ ಒಂದು ಏನಂತಾರೆ, ದೊಡ್ಡ ಶಕ್ತಿ ಬಂದಂಗಾಯ್ತು.
ಸೊ ಫಾರೆಸ್ಟ್ ಸಿನಿಮಾದಲ್ಲೂ ನಿಮ್ಮ ಮತ್ತೆ ಚಿಕ್ಕಣ್ಣ ಕಾಂಬೋ ಇದೆ, ಈ ಸಿನಿಮಾದಲ್ಲೂ ಮತ್ತೆ ನಿಮ್ಮ ಇಬ್ಬರ ಕಾಂಬೋ ಇದೆ. ಅಲ್ಲಿ ಯಾವ ರೀತಿಯಾಗಿ ನಗಿಸ್ತಾ ಇದ್ದೀರಾ, ಇಲ್ಲಿ ಯಾವ ರೀತಿಯಾಗಿ ಎಂಟರ್ಟೈನ್ ಮಾಡ್ತಾ ಇದ್ದೀರಾ?
ಅದೇ ಎರಡನ್ನೂ ಬಂದು ನೋಡಬೇಕು. ಬಟ್ ಇಲ್ಲೇ ಬೇರೆ ಥರ, ಫಾರೆಸ್ಟಲ್ಲೇ ಬೇರೆ ಥರ ಚಿಕ್ಕಣ್ಣಂದು ನಂದು ರಘುವಣ್ಣಂದು ಒಂಥರ ಕಾಂಬಿನೇಷನ್ ಆದರೆ ಅನೀಶ್ ಅವ್ರದ್ದು, ಇಲ್ಲಿ ನಂದು ಅಚ್ಯುತ್ ಸರ್ದು ಚಿಕ್ಕಣ್ಣವ್ರದ್ದು ಇಲ್ಲೊಂಥರ ಕಾಂಬಿನೇಷನ್, ನನ್ನ ಆಪೋಸಿಟ್ ರವಿಶಂಕರ್ ಸರ್ದು. ಅದು ಹೇಗೆ ಅದು ನಡೆಯುತ್ತೆ ಅನ್ನೋದೇ Raju James Bond.
Raju James Bond. Yes sir. Sir, ಈಗ ನಾನು ಆವಾಗಲೇ ಈ ಒಂದು ಕ್ವಶನ್ ಡೈರೆಕ್ಟರ್ಗೂ ಕೂಡ ಕೇಳ್ತಾ ಇದ್ದೆ. ನಿಮ್ದು ಒಂದು ಗ್ಲಿಮ್ಸು ಪೋಸ್ಟು ನೋಡಿದ್ದು ನಾನು 5 ಇಯರ್ ಬ್ಯಾಕ್. ಸೊ ಅದಾದ್ಮೇಲೆ ಇವಾಗ ಬರ್ತಾ ಇದ್ದೀರಾ. ಸೊ ಕತೆ ಎಲ್ಲೋ ಒಂಚೂರು ಜನಗಳಿಗೆ ಔಟ್ಡೇಟೆಡ್ ಅಂತ ಒಂದು ಫೀಲ್ ಏನಾದರೂ ಬರುತ್ತಾ ಇಲ್ಲ ಹಿಂಗೆ?
ಯಾವತ್ತೂ ನಾವೆಲ್ಲನೂ ಏನು ಬಿಟ್ಕೊಟ್ಟಿರಲಿಲ್ಲ. ನಾವು ಜಸ್ಟ್ ಪೋಸ್ಟ್ ಬಿಟ್ಕೊಟ್ವಿ, ಕತೆ ಅಂದರೆ ಎಲ್ಲೂ ಬಿಟ್ಕೊಟ್ಟಿರಲಿಲ್ಲ. ನಾವು ಅದಾದಮೇಲೂ ತುಂಬ ಚೇಂಜಸ್ ಮಾಡ್ಕೊಂಡಿದ್ದೀವಿ. ಎಡಿಟಿಂಗಲ್ಲಿರ್ಬೋದು, ರೀ ರೆಕಾರ್ಡಿಂಗಲ್ಲಿರ್ಬೋದು, ಇವತ್ತಿನ ಟ್ರೆಂಡಿಗೆ ಏನು ಬೇಕು ಅಂತ ನಮ್ಮ ಡೈರೆಕ್ಟ್ರ್ ಮಾಡಿದ್ದಾರೆ. ಎಲ್ಲೂ ಹಳೇದು ಅನ್ಸಲ್ಲ, ಕತೆನೇ ಒಂದು ಫ್ರೆಶ್ ಆಗಿದೆ ಅಂತ ಅನ್ಕೋತೀನಿ.
Yes, okay. So ನೀವು ಈಗ ಫೈನಲಿ ಫೆಬ್ರವರಿ 14ಗೆ ಬರ್ತಾ ಇದ್ದೀರಾ, ಜನಗಳಿಗೆ ಯಾವ ರೀತಿಯಾಗಿ ಇನ್ವಿಟೇಷನ್ ಕೊಡು?
ಸೊ ಫೆಬ್ರವರಿ 14 ನನ್ನ ಚಿತ್ರ ರಾಜು ಜೇಮ್ಸ್ ಬಾಂಡ್ ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ. ದಯಮಾಡಿ ಫ್ಯಾಮಿಲಿಯವರೆಲ್ಲ ಬಂದು ಚಿತ್ರ ನೋಡಿ. ಚಿತ್ರಮಂದಿರದಲ್ಲಿ ನಿಮಗೊಂದು ಹೊಸ ಫ್ರೆಶ್ ಆದ ಅನುಭವ ಕೊಡ್ತೀನಿ, ಮತ್ತು ಎಂಟರ್ಟೈನ್ ಮಾಡ್ತೀನಿ. ದಯವಿಟ್ಟು ಬಂದು ನೋಡಿ, ಫಿಲ್ಮ್ನ ಗೆಲ್ಲಿಸ್ಬೇಕಂತ ಕೇಳ್ಕೊತೀನಿ.
Yes, back to back entertain ಮಾಡಕ್ಕೆ ಬರ್ತಾ ಇದ್ದೀರಾ. ಸೊ ಅದಕ್ಕೂ ಫಾರೆಸ್ಟ್ಗೂ ಆಲ್ the best ಅಂತ ಹೇಳ್ತಾ, ರಾಜುಗೂ ಆಲ್ the best ಅಂತ ಹೇಳ್ತಾ, ಮತ್ತೆ ಇನ್ನೊಂದಷ್ಟು ಸಿನಿಮಾಗಳು ಬರಲಿ ನಿಮ್ಮ ಕಡೆಯಿಂದ. Thank you so much and all the best.